ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಿದ್ದೀರಾ straight hit Suguna YouTube channel ಅನ್ನ. ನಿಮಗೆ ಕ್ರೇಪ್ ಸಿಲ್ಕು, ಅದರಲ್ಲೂ ಸೆಮಿ crep silk ತಗೋಬೇಕು ಅಂತ ಏನಾದರೂ ಇಷ್ಟ ಇದೆಯಾ? ತುಂಬ ವೆರೈಟೀಸ್ ಬೇಕು, ಯುನೀಕ್ ಆಗಿರೋ ಡಿಸೈನ್ಸ್ ಬೇಕು ಅಂತ ನೀವೇನಾದರೂ ಹುಡುಕ್ತಾ ಇದ್ರೆ ಆನಿಕಾ ಡಿಸೈನರ್ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ಗೆ ಬಂದ್ಬಿಡಿ. ಬಸವೇಶ್ವರ ನಗರ ಬೆಂಗಳೂರಿನಲ್ಲೇ ಇದೆ ಈ ಒಂದು ಸ್ಟೋರು. ಹೊಸದಾಗಿ ಸ್ಟಾರ್ಟ್ ಆಗಿದೆ. ಕಲೆಕ್ಷನ್ ತೋರಿಸ್ತೀನಿ ಬನ್ನಿ.
ಸ್ಟೋರ್ ಕೂಡ ತುಂಬ ಚೆನ್ನಾಗಿದೆ. ಸ್ಟೋರ್ಗೆ ವಿಸಿಟ್ ಮಾಡಿದಾಗ ಶಾಪಿಂಗ್ ಮಾಡೋಕ್ಕೆ ನಿಮ್ಗೆ ಒಳ್ಳೆ ಅಟ್ಮಾಸ್ಫಿಯರ್ ಸಿಗುತ್ತೆ. ತುಂಬ ಬ್ಯೂಟಿಫುಲ್ ಆಗಿದೆ. ಹೊಸ ಸ್ಟೋರ್ ಅಲ್ವಾ, ಸಖತ್ತಾಗಿದೆ ನೋಡಿ.
ತುಂಬಾ ತುಂಬಾ ಸ್ಯಾರೀಸ್ ಇದೆ ಎಲ್ಲಾನು, ಸಿಕ್ಕಾಪಟ್ಟೆ ವೆರೈಟೀಸ್ ಆಫ್ ಡಿಸೈನ್ಸ್ ಇದೆ. ನಿಮಗೆ ಗೊತ್ತಾ, just thousand two hundred, just thousand five hundred ಇಂದ ಎಲ್ಲ ಕಲೆಕ್ಷನ್ ಸಿಗ್ತಾ ಇದೆ. ಆ್ಯಂಡ್ ನೀವು ನೋಡಬೇಕು, ಈ ಕಲರ್ ಕಾಂಬಿನೇಷನು ತುಂಬ ಯುನೀಕ್ ಆಗಿದೆ. ಈಗ ಎಲ್ಲರೂ ಕ್ರೇಪ್ ಸಿಲ್ಕು, ಮೈಸೂರು ಸಿಲ್ಕೇ ಬೇಕು ಅಂತ ಇಷ್ಟಪಡ್ತಾರಲ್ವಾ? ಸೊ ಆದರೆ ಇಲ್ಲಿ ತುಂಬ ಯುನೀಕ್ ಕಲೆಕ್ಷನ್ ಇದೆ. ಒಂದೊಂದೇ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಇದು ನೋಡ್ತಾ ಇದ್ದೀರಲ್ಲ, ಇದು ಪ್ರೀಮಿಯಂ crep silk saree ನೀವು ನೋಡ್ತಾ ಇರುವಂಥದ್ದು. ಇದು ಎಲ್ಲನೂ ಕೂಡ senisilk ಆಗಿರುತ್ತೆ. ನಿಮಗೆ just thousand two hundred, thousand five hundred ಇಂದ ಸ್ಟಾರ್ಟ್ ಆಗ್ತಾ ಇದೆ. ಹೊಸ ಕಲೆಕ್ಷನ್ ಬಂದಿರೋದ್ರಿಂದ ಎಲ್ಲ ಎಕ್ಸ್ಕ್ಲೂಸಿವ್ ಸಿಂಗಲ್ ಪೀಸಸ್ಸೇ ಇದೆ ಎಲ್ಲನೂ. ನೀವು ನೋಡ್ಬೋದು ಈ saree ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಕಲರ್ ಕಾಂಬಿನೇಷನು ತುಂಬ ಯುನೀಕ್ ಆಗಿದೆ ಈ ಒಂದು ಕಲರ್ ಕಾಂಬಿನೇಷನು. ನಾನು ನಿಮಗೆ ಹೊರ ಒಳಗಡೆನೂ ಕೂಡ ತೋರಿಸ್ತಾ ಹೋಗ್ತೀನಿ. ನೋಡಿ ಪಲ್ಲು ಹೇಗಿದೆ ಅಂತ. ಓ, ಇದು ಬ್ಲೌಸು ಕಾಂಟ್ರಾಸ್ಟ್ ಇದೆ ಬ್ಲೌಸು. ಅದಕ್ಕೂ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹ್ಯಾಂಡ್ಸ್ಗೆ ಲಾಂಗ್ ಇದು ಬರುತ್ತೆ, ಡಿಸೈನ್ ಚೆನ್ನಾಗಿದೆ. At the same time you can see the pallu also, ತುಂಬ ಚೆನ್ನಾಗಿ ಬಂದಿದೆ. ಕಾಂಟ್ರಾಸ್ಟೇ ಇದೆ ಅದು ಕೂಡ, ವೆರಿ ನೈಸ್. ಆ್ಯಂಡ್ ನೋಡಿ ಬುಟ್ಟಾಸ್ ಇದೆ ಎಲ್ಲನೂ. ಇದನ್ನು ನೀವು ಪ್ಯೂರ್ ಸಿಲ್ಕ್ ಅಂದ್ರೂ ನಂಬ್ತಾರೆ ಯಾರಾದ್ರೂ, ಅಷ್ಟು ಚೆನ್ನಾಗಿದೆ. ಫ್ಯಾಬ್ರಿಕ್ ಕೂಡ ತುಂಬ ಚೆನ್ನಾಗಿದೆ. ಸೀರೆ ಸ್ವಲ್ಪ ಮೇಲೆ ಹಾಕೊಂಡು ಕೂಡ ತೋರಿಸ್ತೀನಿ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಸೀರೆ ಅಂತ. You can see this. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಓ ಮೈ ಗಾಡ್, ನಾನು ಈ ಸೀರೆ ತಗೋತಾ ಇದ್ದೀನಿ, ಎಷ್ಟು ಚೆನ್ನಾಗಿದೆ ನೋಡಿ. You can see this. ಒಂದೊಂದೇ ತೋರಿಸ್ತಾ ಹೋಗ್ತೀನಿ. ಆರೆ ವಾ, ಲುಕ್ ಎಟ್ this, ಎಷ್ಟು ಚೆನ್ನಾಗಿದೆ ನೋಡಿ. ಬಾರ್ಡರ್ ನೋಡಿ ಎಷ್ಟು ಚೆನ್ನಾಗಿದೆ. Can see this, very nice. ತುಂಬ ರಿಚ್ ಆಗಿ ಕಾಣುತ್ತೆ, ಯಾರು ಉಟ್ಕೊಂಡ್ರು ತುಂಬ ರಾಯಲಾಗಿ ಕಾಣುತ್ತೆ. ಯಾವಾಗಲೂ ಅಷ್ಟೇ ಈ ಒಂದು ಪರ್ಪಲ್ ಆ್ಯಂಡ್ ಪಿಂಕ್ ಕಾಂಬಿನೇಷನ್ನೇ ತುಂಬ ಚೆನ್ನಾಗಿ ಕಾಣುತ್ತೆ. And you can see other one. ಈಗ ಸಿಕ್ಕಾಪಟ್ಟೆ ಟ್ರೆಂಡಿಂಗು ಈ ಕಲರ್ ಕಾಂಬಿನೇಷನ್ನು, ಎಲ್ಲರೂ ಇಷ್ಟಪಡ್ತಿದ್ದಾರೆ ಆರೆಂಜು. ಸೊ ಇದು ಕೂಡ ತುಂಬ ಚೆನ್ನಾಗಿದೆ. ಪರ್ಪಲ್ ಆ್ಯಂಡ್ ಆರೆಂಜ್ ಕಲರು, ಇದರಲ್ಲೂ ಬುಟ್ಟಾಸ್ ಇದೆ, ತುಂಬ ಚೆನ್ನಾಗಿದೆ ನೋಡಿ. ಎಲ್ಲ crep silk ಸ್ಯಾರೀಸು. ಇನ್ನೂ ಹೊಸ ಕಲೆಕ್ಷನ್ ಕೂಡ ಬರ್ತಾ ಇದೆ. ಸೊ ನೀವು ಈ ವಿಡಿಯೋನ ನೋಡಿ ಮತ್ತೆ ಶಾಪ್ಗೆ ಬರೋಷ್ಟೊತ್ತಿಗೆ ಇನ್ನೂ ಸಿಕ್ಕಾಪಟ್ಟೆ ಸ್ಟಾಕ್ ಬರೋದಿದೆ ನೋಡಿ. ನಿಮ್ಗೇನಾದರೂ ಕಡ್ಡಿ ಬಾರ್ಡರು, ಒಂದು ಚಿಕ್ಕ ಬಾರ್ಡರ್ದು ಬೇಕು ಅಂದರೆ ಅದು ಕೂಡ ನೀವು ಇಲ್ಲಿ ತೊಗೋಬೋದು. ಆ್ಯಂಡ್ ಬೆಂಟೆಕ್ಸ್ ಬಾರ್ಡರ್ಸ್ದು ಇದೆ. ಹಾಗೆ ಇಲ್ಲಿ ನೋಡಿ ಈ saree ನೋಡಿ, ಈ ಕಲರ್ ಕಾಂಬಿನೇಷನ್ ಎಲ್ಲ ತುಂಬ ರೇರು, ಬಟ್ ಉಟ್ಕೊಂಡ್ರೆ ತುಂಬ ಟ್ರೆಡಿಷ್ನಲ್ ಕಲರ್ಸ್ ಅನಿಸುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ ಈ ಕಲರ್ ಅಂತೂ.
Wow, look at this. ಈ saree ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಿದೆ ಇದು, ವೆರಿ ನೈಸ್. ಆ್ಯಂಡ್ ಇದರಲ್ಲಿ ತುಂಬ ಬೇರೆ ಬೇರೆ ಕಲರ್ಸು ಕೂಡ ಇದೆ. ಇದು ನೋಡಿ, ಈ ಒಂದು ಕಲರು ಡಿಸೈನ್ ಇದೆ, ಇದರಲ್ಲೂ ಇದೆ. ಆ್ಯಂಡ್ ನೆಕ್ಸ್ಟ್ ಡಿಸೈನ್ಸ್ ತೋರಿಸ್ತೀನಿ, ಅದು ಕೂಡ ತುಂಬ ಚೆನ್ನಾಗಿದೆ. ಒಂದೊಂದು ಸ್ಯಾರಿನೂ ಇಲ್ಲಿ ತುಂಬ ಚೆನ್ನಾಗಿದೆ, ಯಾಕಂದರೆ ಹೊಸ ಶಾಪ್ ಆಗಿರೋದ್ರಿಂದ ನಿಮಗೆ ಎಲ್ಲ ಹೊಸ ನ್ಯೂ ಡಿಸೈನ್ಸ್ ಆ್ಯಂಡ್ ಕಲೆಕ್ಷನ್ ಬಂದಿದೆ. Look at this. ಆಹಾ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಟ್ರೆಡಿಷ್ನಲ್ ಕಲರ್. ಇಷ್ಟೇ ಅಲ್ಲ, ಇನ್ನೂ ತುಂಬ ಇದೆ. ಅರೆ ವಾ, ಇದು ನೋಡಿ, ಆಫ್ ಆ್ಯಂಡ್ ಆಫು ಬೆಂಟೆಕ್ಸ್ ಬಾರ್ಡರಲ್ಲಿ ತುಂಬ ಚೆನ್ನಾಗಿದೆ ನೋಡಿ. ವೆರಿ ನೈಸ್, ಬ್ಯೂಟಿಫುಲ್ ಆಗಿದೆ ನೋಡಿ. ಆ್ಯಂಡ್ ಇದೆಲ್ಲ ಲೈಟ್ ವೆಯ್ಟ್ ಇರುತ್ತೆ ಆ್ಯಂಡ್ ಫ್ಯಾಬ್ರಿಕ್ ಕೂಡ ತುಂಬ ಚೆನ್ನಾಗಿದೆ. ಲುಕ್ ಎಟ್ this, ಇದು ಇನ್ನೊಂದು ಡಿಸೈನು, ಇದರಲ್ಲೇ ತುಂಬ ಚೆನ್ನಾಗಿದೆ, ಡಿಫ್ರೆಂಟ್ ಕಲರ್ ಕಾಂಬಿನೇಷನು. ಫೆಸ್ಟಿವಲ್ಗೆ, ನಾಮಕರಣ, ಗೃಹ ಪ್ರವೇಶ, ಈವನ್ ಮದುವೆಗಳಿಗೆ, ಈಗ ಎಲ್ಲಿ ಹೋದ್ರೂ ನೀವೆಲ್ಲಾನು ಈ ಥರ ಸೀರೆಗಳೇ ಉಡ್ತಾ ಇದ್ದಾರೆ ಎಲ್ಲ ಹೆಣ್ಮಕ್ಳು ಕೂಡ. ಸೊ ಹಬ್ಬಗಳಿಗೆ, ಶಾಪಿಂಗ್ಗೆ, ನೆಂಟ್ರ ಮನೆಗೆ ಹೋದರೆ ಎಲ್ಲ ಅಕೇಶನ್ಸ್ಗೂ ಕೂಡ ಸೂಟ್ ಆಗುತ್ತೆ ನೋಡಿ ಇದೆಲ್ಲನೂ. This is one more different ಒಂದು ಪ್ಯಾಟರ್ನಲ್ಲಿ ಮುಟ್ತಾ ಇದ್ದರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಫ್ಯಾಬ್ರಿಕ್ ಆ ಫೀಲ್ನ ನೀವು ಮಾಡ್ಬೋದು. ಸ್ಟೋರ್ಗೆ ಬಂದರೆ ಅಂತೂ ತುಂಬ ಇಷ್ಟ ಆಗುತ್ತೆ ನಿಮಗೆ. ನಾನು ಈಗಾಗಲೇ ಸ್ಟೋರ್ನ ಒಂದು ಶಾರ್ಟ್ನ ತೋರಿಸಿದ್ದೀನಿ, ತುಂಬ ಚೆನ್ನಾಗಿದೆ, ಪ್ಲೆಸೆಂಟ್ ಇದೆ ಅಟ್ಮಾಸ್ಫಿಯರು. ಇಲ್ಲಿ ನಿಮಗೆ ಶಾಪಿಂಗ್ ಮಾಡೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. This is one of my favourite. ನನ್ನ ಹತ್ರ ಈ ಕಲರ್ ಕಾಂಬಿನೇಷನ್ ಇದೆ ಕೂಡ. Very nice. ಇಷ್ಟ ಆಯ್ತಾ? ಬನ್ನಿ ಹಾಗಾದರೆ, ತುಂಬ ಸ್ಯಾರೀಸ್ ಇದೆ ಇಲ್ಲಿ, ಇನ್ನೂ ವೆರೈಟೀಸ್ ಇದೆ, ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಬ್ರೋಕೆಟ್ ಬಾರ್ಡರ್ದ ನೋಡ್ತಾ ಇದ್ದೀರಾ ಈಗ ನೀವು, ಕ್ರೇಪ್ ಸಿಲ್ಕಲ್ಲೇ ಇದು ಸೆಮಿ ಕ್ರೇಪ್ ಸಿಲ್ಕು ಬ್ರೋಕೆಟ್ ಬಾರ್ಡರಲ್ಲಿ ನೋಡ್ತಿದ್ದೀರಾ. ತುಂಬ ವೆರೈಟೀಸ್ ಇದೆ, ಸ್ವಲ್ಪ ಸ್ಯಾಂಪಲ್ ಅಷ್ಟೇ ನಿಮ್ಗೊಂದಷ್ಟು ತೋರಿಸ್ತಾ ಇದ್ದೀನಿ ನಾನು. ಸೆಮಿ ಕ್ರೇಪಲ್ಲೇ ಇದು ಇನ್ನೊಂದು ಡಿಸೈನು ಈಗ ನೀವು ನೋಡ್ತಾ ಇದ್ದೀರಾ. ಸೊ ಈ ಥರ ಬಾರ್ಡರು ಸಿಂಪಲ್ ಆಗಿರೋದು ಬೇಕು ಅಂದ್ರೂ ಕೂಡ ಇಲ್ಲಿ ಸಿಗುತ್ತೆ. ಸೆಮಿ ಕ್ರೇಪಲ್ಲೇ ಡಿಜಿಟಲ್ ಬಾರ್ಡರು ಪ್ರಿಂಟ್ ಏನು ನೋಡ್ತಿದ್ದೀರಾ ನೀವು, ಡಿಜಿಟಲ್ ಪ್ರಿಂಟ್ ಆಗಿರುತ್ತೆ. ತುಂಬ ವೆರೈಟೀಸ್ ಇದೆ ಇದರಲ್ಲಿ, ಒಂದೊಂದೇ ತೋರಿಸ್ತಾ ಹೋಗ್ತೀನಿ. Wow, look at this bright colour ಎಷ್ಟು ಚೆನ್ನಾಗಿದೆ ಬ್ಲೂ ಅಲ್ಲಿ. ಈಗ ಡಿಜಿಟಲ್ ಪ್ರಿಂಟಲ್ಲಿ ತುಂಬ ವೆರೈಟೀಸ್ ಬರ್ತಾ ಇದೆ ಸಿಕ್ಕಾಪಟ್ಟೆ. ನಾನು ಹೋಗಿ ಶಾಪಲ್ಲೆಲ್ಲ ನೋಡ್ತಿದ್ದೀನಿ ಒಂದೊಂದು ವೆರೈಟೀಸು. ಸೊ ನೀವು Aanika Designers ನೀವು ಬಂದರೆ ಈ ಥರದೊಂದು ವೆರೈಟಿ ಸಿಗುತ್ತೆ. Look at this, red, blue, ಇದಕ್ಕೇನು ಹೇಳ್ತಾರೆ, maroon, wine colour, yellow, so ಎಲ್ಲ ಥರದ್ದು ಇದೆ. ಇದು ಅದೇ ಅಲ್ವಾ?
ಅಲ್ಲ, ಅದು ಬೇರೆ.
ಇದೆಲ್ಲ ಬೆಂಟೆಕ್ಸ್ ಬಾರ್ಡರಲ್ಲಿ ಎಷ್ಟು ವೆರೈಟೀಸ್ ಇದೆ ಅಂತ ತೋರಿಸ್ತಾ ಇದ್ದೀನಿ. ಇನ್ನೂ ಹ್ಯೂಜ್ ಕಲೆಕ್ಷನ್ ಇದೆ, ಬಟ್ ಒಂದಷ್ಟು ಸ್ಯಾಂಪಲ್ಸನ್ನು ತೋರಿಸ್ತಾ ಇದ್ದೀನಿ. You can see this, ಎಲ್ಲವೂ ಕೂಡ ತುಂಬ ಚೆನ್ನಾಗಿದೆ. ಎಸ್ಪೆಷಲಿ ಬಾರ್ಡರು ಮತ್ತು ಬಾಡಿ ಕಲರ್ ಎಲ್ಲ ಕಾಂಟ್ರಾಸ್ಟ್ ಇದೆ, ತುಂಬ ಬ್ಯೂಟಿಫುಲ್ ಆಗಿದೆ ನೋಡಿ.
Very nice collection. ಈಗ ನೀವು ನೋಡೋದು ಆಫ್ ಆ್ಯಂಡ್ ಆಫಲ್ಲಿ ನೋಡಿ, ಎಲ್ಲಾನು ಸೆಮಿ ಕ್ರೇಪ್ ಸಿಲ್ಕಲ್ಲಿ ಇದೆಲ್ಲ ಆಫ್ ಆ್ಯಂಡ್ ಆಫ್ ಇದೆ. Very beautiful collection you can see. Oh my god, ಎಷ್ಟು ಚೆನ್ನಾಗಿದೆ ನೋಡಿ. ಪಿಂಕು, ಲೈಟ್ ಕ್ರೀಮ್ ಕಲರಲ್ಲಿ ಎಲ್ಲ ಥರದ ವೆರೈಟೀಸು ಇದೆ. ತುಂಬ ಬ್ಯೂಟಿಫುಲ್ ಆಗಿದೆ. ಬೆಂಟೆಕ್ಸ್ ಬಾರ್ಡರಲ್ಲಿ ಈಗ ನೀವು ನೋಡ್ತಾ ಇದ್ದೀರಾ, ಪ್ರೀಮಿಯಂ ಅಂತ ಹೇಳ್ತಾರೆ ಇದಕ್ಕೆ, ಯಾಕಂದರೆ ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ಸೊ ಟೂ ಫೈವಿಂದ ಇದು ಇರುತ್ತೆ ಈ ಸ್ಯಾರೀಸು. ಇದರಲ್ಲಿ ತುಂಬಾ ವೆರೈಟೀಸ್ ಇದೆ. ಒಂದು ಫೋರ್ ಕಲೆಕ್ಷನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಬ್ಯೂಟಿಫುಲ್ ಆಗಿದೆ ನೋಡಿ, ವೆರಿ ನೈಸ್. ಒಂದ್ಸರಿ ಕ್ಲೋಸಲ್ಲಿ ತೋರಿಸಿ, ಎಲ್ಲ ಬಾರ್ಡರು ಬಾಡಿ ಎಲ್ಲ ಗೊತ್ತಾಗಲಿ ಎಷ್ಟು ಚೆನ್ನಾಗಿದೆ ನೋಡಿ. ಬ್ಯೂಟಿಫುಲ್ ಕಲೆಕ್ಷನ್ ಇದೆ. ಜಾರ್ಜೆಟಲ್ಲಿ ಬ್ಯೂಟಿಫುಲ್ ಕಲೆಕ್ಷನ್ ಇದೆ. ಸೊ ಫಸ್ಟ್ ಒಂದನ್ನು ನಾನು ನಿಮಗೆ ಬಿಡಿಸಿ ತೋರಿಸ್ತಾ ಇದ್ದೀನಿ. Look at this, ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಕಲರ್ಸ್ ಇದೆ ಇದರಲ್ಲಿ, ಆಯಿತಾ? ಎಷ್ಟೊಂದು ಕಲರ್ಸ್ ಇದೆ ಆ್ಯಂಡ್ ಬ್ಯೂಟಿಫುಲ್ ಆಗಿದೆ. ತುಂಬ ಲೈಟ್ ವೆಯ್ಟ್ ಇದೆ. ಆ್ಯಂಡ್ ನಿಮಗೆ ಪ್ರೈಸ್ ಗೊತ್ತಾ, ತುಂಬ affordable ಆ್ಯಂಡ್ ರೀಸನಬಲ್ ಇದೆ. ಎಷ್ಟಂದರೆ ಜಸ್ಟ್ ತೌಸಂಡ್ ಫೈವ್ ಹಂಡ್ರೆಡಿಂದ ಎಲ್ಲ ಸ್ಟಾರ್ಟ್ ಆಗ್ತಾ ಇದೆ ಇಲ್ಲಿ. ಆ್ಯಂಡ್ ನೋಡಿ, ಒಳಗಡೆ ತೋರಿಸ್ತೀನಿ ಹೇಗೆ ಬರುತ್ತೆ ಬ್ಲೌಸು ಮತ್ತು ಪಲ್ಲು ಅಂತ. ಕ್ಲೋಸ್ ಬನ್ನಿ ತೋರಿಸಿ. ವಾವ್, ಪಲ್ಲು ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನ್ ಅಂತ. Very nice. And blouse ಕೂಡ ತೋರಿಸ್ತೀನಿ. ಓ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಹ್ಯಾಂಡ್ಸ್ಗೆ ಇದು ಬರುತ್ತೆ. ಆ್ಯಂಡ್ ಪೂರ್ತಿ ಬಾಡಿ ಎಲ್ಲ ನೋಡಿ ಬುಟ್ಟಾಸ್ ಇರುತ್ತೆ, ಸ್ಮಾಲ್ ಬುಟ್ಟಾಸು, ಎಷ್ಟು ಚೆನ್ನಾಗಿದೆ. ವೆರಿ ನೈಸ್ ಕಲರ್ ಕಾಂಬಿನೇಷನ್ ಇದು. ಆ್ಯಂಡ್ ಇದರಲ್ಲಿ ಕಲರ್ಸ್ ತೋರಿಸ್ತೀನಿ ಈಗ. ತುಂಬ ಚೆನ್ನಾಗಿದೆ ನೋಡಿ, ಎಲ್ಲ ಕಲರ್ಸಲ್ಲಿ ನೀವು ನೋಡ್ತಾ ಇದ್ದೀರಾ. ಪಿಂಕ್ ಇದೆ, ಪರ್ಪಲ್ ಇದೆ, ಸೊ ಲ್ಯಾವೆಂಡರಲ್ಲಿದೆ ಆ್ಯಂಡ್ ಬ್ಲೂ ಅಲ್ಲಿದೆ, ಗ್ರೀನಲ್ಲಿದೆ ನೋಡಿ. ಇದರಲ್ಲೇ ಇನ್ನೊಂದು ವೆರೈಟಿ ಇದೆ, ಇದು ಕೂಡ ತುಂಬ ಚೆನ್ನಾಗಿದೆ. ವಾವ್, ಈ ಫ್ಯಾಬ್ರಿಕ್ ಕೂಡ ತುಂಬ ಚೆನ್ನಾಗಿದೆ, ಪಿಸ್ತಾ ಗ್ರೀನಲ್ಲಿ. Very nice. Pichwai pashmina meenakari weaving saree ಇದು ತುಂಬ ಡಿಫ್ರೆಂಟ್ ಆಗಿದೆ saree. And look at this, ಎಷ್ಟು ಚೆನ್ನಾಗಿದೆ ನೋಡಿ. ಡಿಸೈನ್ ನೋಡ್ಬೋದು ನೀವು, ವೆರಿ ನೈಸ್. ಕ್ಲೋಸಲ್ಲಿ ತೋರಿಸಿ, ಇದು ವರ್ಕ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದೆಲ್ಲ ವೀವಿಂಗ್ ಇರುತ್ತೆ ಕಂಪ್ಲೀಟು. ತುಂಬ ಯುನೀಕ್ ಆಗಿರಬೇಕು, ಎಕ್ಸ್ಕ್ಲೂಸಿವ್ saree ಬೇಕು, ನನ್ನ ಹತ್ರ ಇರೋ saree ಬೇರೆಯವ್ರ ಹತ್ರ ಇರಬಾರ್ದು ಅಂತ ನೀವೇನಾದ್ರು ಅಂದ್ಕೊಳ್ತಾ ಇದ್ರೆ you can buy this kind of ಅಂತ ಅಂತೀನಿ. ಸೊ ಎಷ್ಟು ಚೆನ್ನಾಗಿದೆ. ಇದರಲ್ಲಿ ತುಂಬ ಕಲರ್ಸ್ ಇದೆ. Can see this, ಪಿಸ್ತಾ ಗ್ರೀನಲ್ಲಿದೆ, ಪಿಂಕಲ್ಲಿದೆ, ಗ್ರೀನಲ್ಲಿದೆ. ಹ್ಞೂ ಬ್ಯೂಟಿಫುಲ್ ಆಗಿದೆ ನೋಡಿ. ಇದೊಂದು ವೆರೈಟಿ ಇದರಲ್ಲಿ. Can see this. Wow, look at this colour, ಎಷ್ಟು ಚೆನ್ನಾಗಿದೆ ನೋಡಿ.
ಇದು ನೋಡಿ, ಇನ್ನೂ ವೆರೈಟಿ ಆಗಿದೆ, ತುಂಬ ಡಿಫ್ರೆಂಟ್ ಆಗಿದೆ. And this pink also available. ಇಷ್ಟೊಂದು ಕಲರ್ಸ್ ಇದೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ನೀವು ಸ್ಕ್ರೀನ್ಶಾಟ್ ತೊಗೊಳ್ಳಿ, ಶಾಪ್ಗೆ ಬಂದಾಗ ತೋರಿಸಿ. ಸೊ ನೀವು ಆರಾಮ್ಸೆ ಬೈ ಮಾಡ್ಬೋದು. ಆ್ಯಂಡ್ ಎಲ್ಲ ರೀಸನಬಲ್ ಆ್ಯಂಡ್ affordable ಇದೆ. ನೋಡಿ, ಇಷ್ಟೊಂದು ಕಲರ್ಸ್ ಇದೆ ಇದರಲ್ಲಿ. Can see this, ತುಂಬ ವೆರೈಟೀಸ್ ಇದೆ. ಈಗ ಜಾರ್ಜೆಟ್ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. ಇದರಲ್ಲಿ ತುಂಬ ಚೆನ್ನಾಗಿದೆ ಎಲ್ಲ Bentex border. Look at this, ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಇದೊಂದು ಜಾರ್ಜೆಟ್ಟಲ್ಲಿ ನಿಮಗೆ ತುಂಬ ಲೈಟ್ ವೆಯ್ಟ್ ಅನಿಸುತ್ತೆ. ಆ್ಯಂಡ್ ಆ ಕಲರ್ಸ್ ಏನಿದೆ ನೀವು ಸೆಲೆಕ್ಟ್ ಮಾಡೋದು ಬ್ರೈಟ್ ಕಲರ್ಸ್ ಇದ್ದರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದರಲ್ಲಿ ತುಂಬ ಕಲರ್ಸ್ ಇದೆ. You can see this, ಎಷ್ಟೊಂದು ವೆರೈಟೀಸ್ ಇದೆ ನೋಡಿ. ಎಲ್ಲ ಜಸ್ಟ್ ಬಂದಿರೋಂಥ ನ್ಯೂ ಕಲೆಕ್ಷನ್ ಆಗಿದೆ ಇದೆಲ್ಲ. ಪರ್ಪಲ್ ಇಷ್ಟಪಡೋದವ್ರಿಗೆ ನೋಡಿ ಪರ್ಪಲ್ ಕೂಡ ಇದೆ ಇಲ್ಲಿ. ಜಾರ್ಜೆಟ್ಟಲ್ಲೂ ಕೂಡ ಈಗ crep silk ಎಲ್ಲ ಪ್ಯಾಟರ್ನ್ಸು ಬಂದ್ಬಿಟ್ಟಿದೆ. Very nice. ಆಹಾ, this is one of my favourite lavender pink lavender mix ಇದೆ, ತುಂಬ ಚೆನ್ನಾಗಿದೆ ನೋಡಿ. ಬನಾರಸ್ ಕ್ರಶ್ ಟಿಶ್ಯೂ ಅಲ್ಲಿ ನೋಡ್ತಾ ಇದ್ದೀರಾ ನೀವು, ತುಂಬ ಚೆನ್ನಾಗಿದೆ. Look at this colours, ತುಂಬ ಚೆನ್ನಾಗಿದೆ ನೋಡಿ, ವೆರಿ ನೈಸ್. ಇದರಲ್ಲಿ ಕಲರ್ಸ್ನ ನಾನೀಗ ತೋರಿಸ್ತಾ ಇದ್ದೀನಿ ನಿಮಗೆ. ಇಲ್ಲಿ ಬನ್ನಿ ನೋಡಿ, ಬ್ಲೂ ಇದೆ, ಈ ಕಲರ್ ಇದೆ, ಸಕ್ಕತ್ತಾಗಿದೆ ನೋಡಿ ಕಲರ್ಸು. ತುಂಬ ಕಲರ್ಸ್ ಇದೆ ಇದರಲ್ಲಿ. You can see this. ಈ ಕಲರ್ ತುಂಬ ಚೆನ್ನಾಗಿರುತ್ತೆ ನೋಡಿ. Very nice collection. Satin saree, silver zari work ಇರುವಂಥದ್ದು, ತುಂಬ ಚೆನ್ನಾಗಿದೆ ನೋಡಿ. Oh my god, look at this, ಎಷ್ಟು ಚೆನ್ನಾಗಿದೆ ನೋಡಿ. ಉಟ್ಕೊಂಡ್ರೇ ಗೊತ್ತಾಗತ್ತೆ, ಸ್ಯಾಟಿನ್ ಫೀಲ್ ತುಂಬ ಚೆನ್ನಾಗಿ ಅನಿಸುತ್ತೆ. If you wear it you will feel that, ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಇವಾಗ ತುಂಬ ರಾಯಲ್ ರಿಚ್ ಆಗಿ ಕಾಣುತ್ತೆ ಈ ಸ್ಯಾರೀಸ್ ಉಟ್ಕೊಂಡ್ರೆ. ಈಗ ತುಂಬ ಜನ ಈಗ ಸ್ಯಾಟಿನ್ ಸ್ಯಾರೀಸ್ ಕೇಳ್ತಾ ಇದ್ದಾರೆ ಎಲ್ಲಿ ಹೋದ್ರೂ. ಸೊ ನಿಮಗೆ ಇಲ್ಲಿ ತುಂಬ ಕಲರ್ ಕಾಂಬಿನೇಷನ್ಸ್ ಇದೆ. ಲುಕ್ ಅಟ್ this yellow, ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ, ಬ್ಯೂಟಿಫುಲ್ ಆಗಿರತ್ತೆ. ಓ ಮೈ ಗಾಡ್, ರೆಡ್ ಇಷ್ಟಪಡೋರಿಗೆ ರೆಡ್ ಕೂಡ ಇದೆ ಇಲ್ಲಿ. Can see this, ಮುಟ್ಕೊಂಡ್ರೇ ಜಾರ್ತಾ ಇದೆ. ಆ್ಯಂಡ್ ಬ್ಲ್ಯಾಕಲ್ಲಿ ಏನಾದರೂ ನೀವು ಇಷ್ಟಪಡೋದಾದರೆ ಬ್ಲ್ಯಾಕ್ ಕೂಡ ಇದೆ. ಬ್ಲ್ಯಾಕಲ್ಲೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಸಿಲ್ವರ್ ಜರಿ ಅದರಲ್ಲಿ ಹೈಲೈಟ್ ಆಗುತ್ತೆ. ಇದೊಂಥರ ಬ್ಲ್ಯಾಕು ಅಲ್ಲ, ಅದ್ರ ಮೇಲೆ ಡಾರ್ಕ್ ಬ್ಲೂ ಥರನೂ ಇದೆ. ಇನ್ನೊಂದು saree ಇದೆ ನೋಡ್ಬೋದು.
ಆಸಮ್, ಸಕ್ಕತ್ತಾಗಿದೆ ನೋಡಿ. ಇದು ಕೂಡ ಬ್ಯೂಟಿಫುಲ್ ಕಲೆಕ್ಷನ್ ಇದೆ. ಸಿಲ್ಕ್ ಸ್ಯಾರೀಸ್ ತ್ರೀ ಫೈವಿಂದ ಸ್ಟಾರ್ಟ್ ಆಗುತ್ತೆ. ತುಂಬ ವೆರೈಟೀಸ್ ಇದೆ ಇದರಲ್ಲಿ, ಕಲರ್ಸ್ ಇದೆ. You can see this. Pure ಇರುತ್ತೆ ಇದು, ತುಂಬ ಚೆನ್ನಾಗಿರುತ್ತೆ. ಸಿಲ್ಕ್ ಸ್ಯಾರಿ ಥರನೇ ಇರುತ್ತೆ ಎಲ್ಲನೂ. ಸ್ಯಾಟಿನ್ ಕ್ರೇಪಲ್ಲಿ ಬೆಂಟೆಕ್ಸ್ ಬಾರ್ಡರ್ ನೋಡ್ತಿದ್ದೀರಾ ನೀವು. ಇದರಲ್ಲಿ ತುಂಬ ಕಲರ್ಸ್ ಇದೆ. You can see this. ಎಷ್ಟೊಂದು ಕಲರ್ಸ್ ಇದೆ ನೋಡಿ. ಇದರಲ್ಲಿ ನಿಮ್ಗೆ ಯಾವ್ದು ಬೇಕಾದ್ರೂ ತೊಗೋಬೋದು. ಕಡ್ಡಿ ಜಾರ್ಜೆಟ್ ಸ್ಯಾರೀಸ್ ಕೂಡ ಇದೆ ಇಲ್ಲಿ. ನಾನು ಒಂದಷ್ಟೇ ಸ್ಯಾಂಪಲ್ ತೋರಿಸ್ತಿದ್ದೀನಿ ನಿಮಗೆ. ಕಡ್ಡಿ ಜಾರ್ಜೆಟಲ್ಲಿ ನಿಮಗೆ ಇನ್ನೂ ಒಂದಷ್ಟು ವೆರೈಟೀಸ್ ಇದೆ, ತೋರಿಸ್ತಿದ್ದೀನಿ ನೋಡಿ ಇಲ್ಲಿ. ವೆರಿ ನೈಸ್ ಕಲರ್, ತುಂಬ ಚೆನ್ನಾಗಿದೆ ಕಲೆಕ್ಷನ್ನು. ಲುಕ್ ಅಟ್ this, ತುಂಬ ಡಿಫ್ರೆಂಟ್ ಆಗಿದೆ ನೋಡಿ. ಶಿಫಾನ್ ಬನಾರಸ್ saree ತೋರಿಸ್ತಿದ್ದೀನಿ ಈಗ ನಿಮಗೆ. You can see this chiffon Banaras saree ಸಕ್ಕತ್ತಾಗಿದೆ. ಇದರಲ್ಲಿ ಕಲರ್ಸ್ ನೋಡಿ, ಪಿಂಕ್ ಇದೆ, ಬ್ಲೂ ಇದೆ, ಲೈಟ್ ಗ್ರೀನ್ ಇದೆ, ಈ ಕಲರು ಇದೆ. ಸೊ ಐದು ಕಲರಲ್ಲಿ ಸಿಗುತ್ತೆ ನಿಮಗೆ. ಬನಾರಸ್ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. ಎಲ್ಲರಿಗೂ ಈಗ ತುಂಬ ಇಷ್ಟ ಬನಾರಸ್ ಸ್ಯಾರೀಸ್ ಇದೆಯಾ ಅಂತ ಎಲ್ಲರೂ ಒಂದು ಸ್ಟೋರ್ನಲ್ಲಿ ಕೇಳ್ತಾರೆ. ಇವ್ರ ಹತ್ರ ತುಂಬ ವೆರೈಟೀಸ್ ಇದೆ. You can see this. ಪಲ್ಲು ಈ ಥರ ಇರುತ್ತೆ ಆ್ಯಂಡ್ ಬಾಡಿ ಆ್ಯಂಡ್ ಬಾರ್ಡರ್ ನೋಡ್ಬೋದು. ಸೊ ಇದರಲ್ಲಿ ತುಂಬ ಕಲರ್ಸ್ ಇದೆ, ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. Oh my god, look at this, ಎಷ್ಟು ಚೆನ್ನಾಗಿದೆ ನೋಡಿ ಈ ಕಲರ್ ಕಾಂಬಿನೇಷನ್, ಬ್ಯೂಟಿಫುಲ್ ಆಗಿದೆ. Can see this. ಕ್ಲೋಸಲ್ಲಿ ತೋರಿಸಿ ಎಷ್ಟು ಚೆನ್ನಾಗಿದೆ ನೋಡಿ, ವೆರಿ ನೈಸ್. ಇದರಲ್ಲೇ ತುಂಬ ಕಲರ್ಸ್ ಇದೆ. Can see this. ಒಂದೊಂದೇ ತೋರಿಸ್ತಾ ಹೋಗ್ತೀನಿ ಇದರಲ್ಲಿ. ಆ್ಯಂಡ್ ನೋಡಿ, ಇದು ಪಲ್ಲು ಬರುತ್ತೆ, ತುಂಬ ರಿಚಾಗಿ ಕಾಣುತ್ತೆ. Look at this. ಇದನ್ನು ನೀವು ನೋಡಿದ್ರೆ ತುಂಬ ರಿಚಾಗಿ ಕಾಣುತ್ತೆ, ಯಾರಿಗಾದರೂ ರಾಯಲ್ ಲುಕ್ ಬರುತ್ತೆ. ಯಾಕಂದರೆ ಈ ಕಲರ್ ಕಾಂಬಿನೇಷನೇ ಹಾಗೆ, ಗೋಲ್ಡ್ ಆ್ಯಂಡ್ ಯೆಲ್ಲೋ ಇದರಲ್ಲಿ. ಇದರಲ್ಲಿ ನೋಡಿ ಈ ಕಲರು ಇದೆ. Can see this. Look at this, ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ನೋಡಿ, ಆ ಆಸಮ್. ಬನಾರಸಲ್ಲಿ ತುಂಬ ವೆರೈಟೀಸ್ ಇದೆ ಇಲ್ಲಿ. Can see this. ತುಂಬ ಲೈಟ್ ಕಲರ್ಸ್ನ ಇಷ್ಟಪಡೋರಿಗೆ ಇದು ತುಂಬ ಚೆನ್ನಾಗಿ ಕಾಣುತ್ತೆ, ಎಲಿಗೆಂಟ್ ಲುಕ್ಕು. ಬ್ರೈಟ್ ಕಲರ್ಸ್ ಬೇಕು ಅನ್ನೋರಿಗೆ ಅವ್ರಿಗೂ ಕೂಡ ಬನಾರಸಿ ಸ್ಯಾರೀಸಲ್ಲಿ ಈ ಥರ ಬ್ರೈಟ್ ಕಲರ್ಸ್ ಇದೆ. ನಿಮಗೆ ಕ್ರೀಮ್ ಕಲರ್ ಬೇಕು ಅಂದರೆ ಅದರಲ್ಲೂ ಕೂಡ ಇದೆ. senisilk ಸ್ಯಾರೀಸ್ನ ನೀವು ನೋಡ್ತಿದ್ದೀರಾ. ಬ್ರೈಡಲಲ್ಲಿ senisilk ಸ್ಯಾರೀಸು ತುಂಬ ಚೆನ್ನಾಗಿದೆ. ಕಲರ್ ಕಾಂಬಿನೇಷನು ನೋಡಿದ್ರೆ pure silk sarees, Kanjeevaram silk sarees ಥರನೇ ಇದೆ ಎಲ್ಲನೂ. ಒಂದೊಂದೇ ಕಲರ್ಸ್ ತೋರಿಸ್ತಾ ಹೋಗ್ತೀನಿ ನಿಮಗೆ. Look at this, ಇದೆಲ್ಲ ನಿಮಗೆ ತ್ರೀ ಫೈವಿಂದ ಸ್ಟಾರ್ಟ್ ಆಗುತ್ತೆ, ಆದರೆ ಟ್ವೆಂಟಿ ಪರ್ಸೆಂಟ್ ಆಫ್ ಕೊಡ್ತಾ ಇದ್ದಾರೆ ಲಾಂಚಿಂಗ್ ಆಫರನ್ನು. ಸೊ ನಿಮ್ಗೆ ಅವಾಗ ಟು ಏಯ್ಟ್ಗಷ್ಟೇ ಸಿಕ್ಬಿಡುತ್ತೆ. Look at this, ಎಲ್ಲ ದೊಡ್ಡ ದೊಡ್ಡ ಬಾರ್ಡರ್ದು ಸ್ಯಾರೀಸು ತುಂಬ ಚೆನ್ನಾಗಿದೆ. ಇದೆಲ್ಲ ನಿಮಗೆ ಕಾಂಜೀವರಂ ಸಿಲ್ಕ್ ಫೀಲೇ ಇದೆ ನೋಡಿದ್ರೆ ಎಲ್ಲನೂ. ಬಟ್ ತ್ರೀ ಫೈವ್ಗೆ ಸಿಗುತ್ತೆ, ಆಫ್ಟರ್ ಡಿಸ್ಕೌಂಟ್ ಟು ಏಯ್ಟ್ಗೆ ಸಿಗ್ತಾ ಇದೆ. ಎಷ್ಟು ಚೆನ್ನಾಗಿದೆ ನೋಡಿ, ಕಲರ್ ಕಾಂಬಿನೇಷನ್ಸ್ ಎಲ್ಲ ಬ್ಯೂಟಿಫುಲ್ ಆಗಿದೆ. You can see this, ತುಂಬ ಯುನೀಕ್ ಕಲರ್ಸ್ ಇದೆ ಇವ್ರ ಹತ್ರ. ಎಲ್ಲ ಎಕ್ಸ್ಕ್ಲೂಸಿವ್, ಒಂದೇ ಥರದ್ದೇ ಬೇಕು ಅಂದರೆ ಸಿಗಲ್ಲ, ಎಲ್ಲನೂ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸು ಡಿಸೈನ್ಸು ಇರುತ್ತೆ. ಸೊ ನೀವು ಸ್ಕ್ರೀನ್ಶಾಟ್ ತೊಗೊಂಡು ಬಂದು ಇಲ್ಲಿ ಚೆಕ್ ಮಾಡ್ಕೋಬೋದು ಶಾಪ್ಗೆ ಬಂದಾಗ. ಸೆಮಿ ಸಿಲ್ಕು ಬ್ರೈಡಲಲ್ಲಿ ತ್ರೀ ಫೈವಿಂದ ಸ್ಟಾರ್ಟ್ ಆಗುತ್ತೆ, with discount twenty percent discount ಆದಮೇಲೆ ಟೂ ಏಯ್ಟ್ಗೆ ಸಿಗುತ್ತೆ. ಆ್ಯಂಡ್ ಕಲರ್ ಕಾಂಬಿನೇಷನ್ಸ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಎಲ್ಲ ಪ್ಯೂರ್ ಕಾಂಜೀವರಂ ಸಿಲ್ಕ್ ಸ್ಯಾರೀಸ್ ಥರನೇ ಫೀಲ್ ಬರುತ್ತೆ ನಿಮಗೆ, ನೋಡ್ಬೋದು. Very nice. ಬ್ರೈಡಲಲ್ಲಿ ಬಿಗ್ ಬಾರ್ಡರ್ ಬೇಕು ಅಂತ ಹೇಳಿದ್ರೆ you can come here. ತುಂಬ ಚೆನ್ನಾಗಿದೆ collection. Can see this, Kanjeevaram silk ಸ್ಯಾರೀಸ್ಗಿಂತ ಜೋರಾಗಿ ಕಾಣ್ತದೆ ಒಂದೊಂದು ಸ್ಯಾರಿನೂ ಜಸ್ಟ್ ತ್ರೀ ಫೈವ್ಗೆ. ಅದರಲ್ಲೂ ಈಗ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಬೇರೆ ನಡೀತಾ ಇದೆ, ಟೂ ಪಾಯಿಂಟ್ ಏಯ್ಟ್ಗೆ ಸಿಗುತ್ತೆ ನಿಮಗೆ. ಕಡಿಮೆ ಬಜೆಟಲ್ಲಿ ಬಟ್ ಆದರೆ ರಿಚ್ ಲುಕ್ಕಲ್ಲಿ ಕಾಣಬೇಕು ಅಂತ ಬ್ರೈಡಲ್ ಸ್ಯಾರೀಸ್ ನೀವೇನಾದ್ರು ಹುಡುಕ್ತಾ ಇದ್ದರೆ ಸೆಮಿ ಬ್ರೈಡಲ್ ಸಿಲ್ಕ್ ಸ್ಯಾರೀಸು ಇಲ್ಲಿ ಸಿಗ್ತಾ ಇದೆ ನಿಮಗೆ. Anika Designers ಗೆ ಬನ್ನಿ, ಒಳ್ಳೆ ಕಲೆಕ್ಷನ್ ಇದೆ. ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಬಾರ್ಡರ್ ಅಂತೂ ಹೈಲೈಟು ಇದರಲ್ಲಿ. ಬ್ರೈಡಲ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ, ಮ್ಯಾರೇಜಸ್ಗೆ ಎಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ, ರಿಸೆಪ್ಷನ್ಗೆ ಎಲ್ಲನೂ. ಸೆಮಿಯಲ್ಲಿ ತುಂಬ ಕಲೆಕ್ಷನ್ ಇದೆ. ಇನ್ನೊಂದಷ್ಟು ಸ್ಯಾರೀಸ್ ತೋರಿಸ್ತಾ ಇದ್ದೀನಿ, ಈಗ ನೋಡ್ಬಿಡಿ. ನೀವು ಇಲ್ಲಿ ಶಾಪ್ಗೆ ಬಂದಾಗ ನೀವು ಈ ವಿಡಿಯೋನ ತೋರಿಸಿದ್ರೆ ನಿಮಗೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗ್ತಾ ಇದೆ. ಸೊ ಶಾಪ್ಗೆ ಬಂದಾಗ ಈ ಒಂದು ವಿಡಿಯೋನ ತೋರಿಸಿ. ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಏನಿದೆ ಇಬ್ಬರದ್ದು ಕೂಡ, ಸ್ಟ್ರೇಟ್ ಹಿಟ್ suguna ಮತ್ತು Anika Designers ದು ಇಬ್ಬರದ್ದು ನೀವು ಇನ್ಸ್ಟಾಗ್ರಾಮ್ ಪೇಜನ್ನ ಕೂಡ ಫಾಲೋ ಮಾಡಿದರೆ ನಿಮಗೆ ಇಲ್ಲಿ ಬಂದು ತೋರಿಸಿದಾಗ ಇನ್ನೂ ಡಿಸ್ಕೌಂಟ್ ಸಿಗುತ್ತೆ. ಸೆಮಿಯಲ್ಲೇ ಪ್ರೀಮಿಯಮ್ ಇದು ತುಂಬ ಚೆನ್ನಾಗಿದೆ ನೋಡಿ. Very beautiful colour combination, can see this. Wow, ಇದರಲ್ಲಿ ತುಂಬ ವೆರೈಟೀಸ್ ಇದೆ. ಬಿಗ್ ಬಾರ್ಡರ್ ಇದೆ ಆ್ಯಂಡ್ ಪ್ರಿಂಟ್ ಎಲ್ಲ ತುಂಬ ಚೆನ್ನಾಗಿದೆ, ತುಂಬ ಡಿಫ್ರೆಂಟ್ ಆಗಿದೆ. Wow, look at this colour. ಈ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸಿಲ್ವರಲ್ಲಿ ಲೈಟ್ ಬ್ಲೂ ಡಿಸೈನ್ ತುಂಬ ಚೆನ್ನಾಗಿದೆ.
ಓ, ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. Very nice. ಈ ಕಲರ್ ಕಾಂಬಿನೇಷನ್ ಇನ್ನೂ ಚೆನ್ನಾಗಿದೆ. ಓ, ಒಂದಕ್ಕಿಂತ ಒಂದು ತುಂಬ beautiful colour combinations. Can see this. Ajrakh ಸ್ಯಾಟಿನಲ್ಲಿ ನೀವು ನೋಡ್ತಿದ್ದೀರಾ. ಓ, ಕೈಯೆಲ್ಲ ನಿಲ್ತಿಲ್ಲ saree, ಅಷ್ಟು ಚೆನ್ನಾಗಿದೆ ಸಾಫ್ಟ್ ಸಾಫ್ಟಾಗಿ. ಆ್ಯಂಡ್ ನಮಗೆಲ್ಲ ಜಿಗಿ ಜಿಗಿ ಸ್ಯಾರೀಸ್ ಎಲ್ಲ ಬೇಡ, ಸಿಲ್ಕ್ ಎಲ್ಲ ಬೇಡ ಅಂತ ಅಂದ್ಕೊಳ್ಳೋರು ಯಾವಾಗೂ ಕಾಮಾಗಿ ಕೂಲಾಗಿ ನಮಗೆ ಫ್ರೀ ಆಗಿರಬೇಕು, saree ಉಟ್ಕೊಂಡ್ರು ಉಟ್ಕೊಂಡಂಗೆ ಇರಬಾರ್ದು ಅನ್ಕೋತೀರಲ್ಲ, ಅಂಥವ್ರಿಗೆ ಅಜ್ರಕ್ ಪ್ರಿಂಟಲ್ಲಿ ಸ್ಯಾಟಿನ್ ಸ್ಯಾರೀಸು ತುಂಬ ಚೆನ್ನಾಗಿದೆ. You can see this. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಪ್ರಿಂಟು, ಒಂದೊಂದು ತುಂಬ ಚೆನ್ನಾಗಿದೆ. ಫ್ಯಾಬ್ರಿಕ್ ಅಂತೂ ಸಕ್ಕತ್ತಾಗಿದೆ, ಡಿಸೈನ್ ಕೂಡ. Can see this. ಹಾಂ, ತೌಸಂಡ್ ನೈನ್ ಹಂಡ್ರೆಡ್ ಆ ರೇಂಜಲ್ಲಿ ಬರುತ್ತೆ ಇದೆಲ್ಲ. ಇಲ್ಲಿ ಕುರ್ತೀಸು ಚೂಡಿದಾರ್ಸ್ ಕೂಡ ಸಿಗ್ತಾ ಇದೆ. Three piece set, two piece set ಎಲ್ಲ ಇದೆ. ಸೊ ಎಲ್ಲನೂ ವೆರೈಟೀಸ್ ತೋರಿಸ್ತಾ ಹೋಗ್ತೀನಿ ನೋಡಿ, ತುಂಬ ಚೆನ್ನಾಗಿದೆ ಇಲ್ಲಿ. You can see this. ಒಂದೊಂದು ತುಂಬ ಚೆನ್ನಾಗಿದೆ ಕಲೆಕ್ಷನ್ನು ಎಲ್ಲ. ಇದೆಲ್ಲ ಕಾಟನ್ದಾಗಿರುತ್ತೆ. ನೀವೇನು ಇವಾಗ ನೋಡ್ತಾ ಇದ್ದೀರಾ ಇದೆಲ್ಲ ಕಾಟನ್ದಾಗಿದೆ. ಸೊ ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ನಾನು ಒಂದು ಯಾವ್ದಾದ್ರು ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ಸೈಜಸ್ಸು ಕೂಡ ಸಿಗುತ್ತೆ, ನೀವು ಇಲ್ಲಿ ಬಂದು ಟ್ರಯಲ್ ಕೂಡ ಮಾಡ್ಬೋದು. ಟ್ರಯಲ್ ರೂಮ್ ಕೂಡ ಇದೆ. ಲುಕ್ ಅಟ್ this, ಎಷ್ಟು ಚೆನ್ನಾಗಿದೆ ನೋಡಿ. ಫ್ಯಾಬ್ರಿಕ್ ತುಂಬ ಚೆನ್ನಾಗಿದೆ, ವೆರಿ ನೈಸ್. ಇದೆಲ್ಲ ಕೂಡ ತ್ರೀ ಪೀಸ್ ಸೆಟ್ ಆಗಿರುತ್ತೆ. ಏನೀಗ ನೀವು ನೋಡ್ತಿದ್ದೀರಾ ಇದೆಲ್ಲನೂ ತುಂಬ ವೆರೈಟೀಸ್ ಇದೆ ಇದರಲ್ಲಿ. You can see this. So ಇದೆಲ್ಲ ಪಾರ್ಟಿ ವೇರು, ಡಿಸೈನರ್ ಪೀಸಸ್ ಆಗಿರುತ್ತೆ ಎಲ್ಲ, boutique pieces. You can see this. ತುಂಬ ಚೆನ್ನಾಗಿದೆ ಡಿಸೈನ್ಸ್ ಎಲ್ಲನೂ, ವೆರಿ ನೈಸ್. ಓ ನೋಡಿ ಎಷ್ಟು ಚೆನ್ನಾಗಿದೆ ಇದೆಲ್ಲ. ಕಲಂಕಾರಿಯಲ್ಲೂ ಕೂಡ ಸಿಗುತ್ತೆ ನಿಮಗೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ವಾವ್, ಕಲರ್ ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. You can see this, beautiful ಆಗಿದೆ, ವೆರಿ ನೈಸ್. ಇದರಲ್ಲಿ ತುಂಬ ಕಲರ್ಸ್ ಇದೆ ನೋಡಿ. ಇಲ್ಲಿ ಗ್ರೀನ್ ಇದೆ, ಲೈಟ್ ಬ್ಲೂ ಇದೆ, ಆರೆಂಜಲ್ಲಿದೆ, ತುಂಬ ಚೆನ್ನಾಗಿದೆ ನೋಡಿ. ಎಲ್ಲ ಕಲರ್ ಕ ಸಕ್ಕತ್ತಾಗಿದೆ, ಒಂದೊಂದು ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿದೆ. ಡೋಲಾ ಸಿಲ್ಕಲ್ಲಿ ನೀವು ನೋಡ್ತಾ ಇದ್ದೀರಾ, ಇದರಲ್ಲೂ ತುಂಬ ಕಲರ್ಸ್ ಇದೆ. ನಾನು ಒಂದಷ್ಟು ಕಲರ್ಸ್ನ ಇಲ್ಲಿ ನಿಮಗೆ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. Green, light blue and grey ಕಲರಲ್ಲಿದೆ, ತುಂಬ ಚೆನ್ನಾಗಿದೆ ನೋಡಿ. ಹೀಗೆ ಬರುತ್ತೆ ಇದೆಲ್ಲ ಬಾಡಿ. Can see this, ತುಂಬ ಚೆನ್ನಾಗಿದೆ ನೋಡಿ. ತುಂಬ ಕಲರ್ಸ್ ಇದೆ, ನಾನು ಸ್ವಲ್ಪ ಅಷ್ಟೇ ಇಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ಸ್ ಇದೆ ನೋಡಿ.
ಲೆನಿನ್ ಕಾಟನ್ saree ಕೂಡ ಇದೆ, ತುಂಬ ಚೆನ್ನಾಗಿದೆ ನೋಡಿ. ಸೊ ನೀವೇನಾದ್ರು ಕಾಟನ್ ಸ್ಯಾರೀಸು, ಅದರಲ್ಲೂ ಲೆನಿನ್ ಕಾಟನ್ ಸ್ಯಾರೀಸ್ ಹುಡುಕ್ತಾ ಇದ್ರೆ you can come here.
Interesting ವಿಷಯ ಏನು ಗೊತ್ತಾ, ಫೋರ್ ತೌಸಂಡ್ ಆ್ಯಂಡ್ ಅಬೋವ್ ನೀವೇನಾದರೂ ಪರ್ಚೇಸ್ ಮಾಡಿದ್ರೆ ನಿಮಗೆ ಫ್ರೀಯಾಗಿ ಬ್ಲೌಸ್ ಸ್ಟಿಚಿಂಗ್ ಬೇಸಿಕ್ ಏನಿದೆ ಅದನ್ನು ಫ್ರೀಯಾಗಿ ಮಾಡಿಕೊಡ್ತಾರೆ.
ನೀವೇನಾದರೂ ಲೆಹೆಂಗಾ ಸ್ಟಿಚ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ರೆ ಅದು ಕೂಡ ಮಾಡಿಸ್ಬೋದು. ಇಲ್ಲಿ ತುಂಬ ಚೆನ್ನಾಗಿ ವರ್ಕ್ ಮಾಡ್ತಾರೆ, ಡಿಸೈನ್ ಮಾಡ್ತಾರೆ. You can see this, ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ತುಂಬ ಬ್ಯೂಟಿಫುಲ್ಲಾಗಿ ಸ್ಟಿಚ್ ಮಾಡಿದ್ದಾರೆ. So you can design and you can customize here. So ನಿಮಗೆ ಹೇಗೆ ಬೇಕೋ ಹಾಗೆ ಇದು ಮಾಡಿಕೊಡ್ತಾರೆ. ಆ್ಯಂಡ್ ಬರೀ ಲೆಹೆಂಗಾ ಅಷ್ಟೇ ಇಲ್ದಿರೆ ಬ್ಲೌಸ್ ಕೂಡ ಕಂಪ್ಲೀಟ್ ಆ್ಯರಿ ವರ್ಕ್ ಎಲ್ಲನೂ ಇಲ್ಲಿ ಮಾಡ್ತಾ ಇದ್ದಾರೆ, ವರ್ಕ್ ಮಾಡ್ತಿದ್ದಾರೆ. ಅದು ಕೂಡ ತೋರಿಸ್ತೀನಿ ರೀ. ಜರ್ದೋಸಿ ವರ್ಕ್ ಕೂಡ ಮಾಡ್ತಾರೆ. You can see this, ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲೇ ವರ್ಕ್ ಮಾಡ್ತಾರೆ, ನೀವೇ ನೋಡ್ಬೋದು, ನಿಮ್ಮ ಕಣ್ಮುಂದೆನೇ ವರ್ಕ್ ಮಾಡ್ತಾ ಇರ್ತಾರೆ. ಸೊ ಇಲ್ಲೇನೇ ಎಲ್ಲ ವರ್ಕ್ ಮಾಡುವಂತಹ ಕ್ರಿಯೇಟಿವ್ ಪೀಪಲ್ ಕೂಡ ಇಲ್ಲಿದ್ದಾರೆ. You can see this. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ವರ್ಕ್ ಅಂತ. ನಿಮಗೆ ನಾನು ಈಗಾಗಲೇ ತೋರಿಸಿದೆ ಅವ್ರು ಹೇಗೆ ವರ್ಕ್ ಮಾಡ್ತಿದ್ದಾರೆ ಅಂತ. ಎಲ್ಲವೂ ಕೂಡ ಹ್ಯಾಂಡ್ ವರ್ಕು, ತುಂಬ ಚೆನ್ನಾಗಿ ಮಾಡ್ತಾರೆ. Can see this. ನಿಮಗೆ ಯಾವ ಥರ ಬೇಕು ಅಂತ ಹೇಳಿ ನೀವು ತೊಗೊಂಡು ಬಂದರೂ ಕೂಡ ಇಲ್ಲಿ ಕಸ್ಟಮೈಸ್ ಮಾಡಿಸ್ಕೋಬೋದು. ತುಂಬ ಬ್ಯೂಟಿಫುಲ್ಲಾಗಿ ಡಿಸೈನರ್ ಬ್ಲೌಸಸನ್ನು ನೀವಿಲ್ಲಿ ವರ್ಕ್ ಎಲ್ಲನೂ ಕೂಡ ಮಾಡಿಸ್ಕೋಬೋದು.
ಸೊ ಫೋರ್ ತೌಸಂಡ್ ಅಷ್ಟು ಮೇಲೆ ನೀವು ಪರ್ಚೇಸ್ ಮಾಡಿದ್ರೆ ಫ್ರೀಯಾಗಿ ಬೇಸಿಕ್ ಬ್ಲೌಸ್ ಸ್ಟಿಚಿಂಗ್ ಕೂಡ ಕೊಡ್ತಿದ್ದಾರೆ. ನಿಜಕ್ಕೂ ಇಂಟ್ರೆಸ್ಟಿಂಗ್ ಆಫರ್ ಅಂತ ಹೇಳ್ಬೋದು. ಆ್ಯಂಡ್ ನೋಡಿ ಜರ್ದೋಸಿ ವರ್ಕ್ ಎಲ್ಲ ಹೇಗೆ ಮಾಡ್ತಿದ್ದಾರೆ, ಕಂಪ್ಲೀಟ್ ಹ್ಯಾಂಡ್ ವರ್ಕು, ನೀವು ಕಸ್ಟಮೈಸ್ ಕೂಡ ಮಾಡಿಸ್ಕೋಬೋದು. ಬ್ಲೌಸ್ ಡಿಸೈನಿಂಗ್ದು ತುಂಬ ಇವಾಗ ಎಲ್ಲರೂ ಬ್ರೈಡಲ್ ಬ್ಲೌಸಸ್ ಎಲ್ಲ ಸಖತ್ತಾಗಿ ಸ್ಟಿಚ್ ಮಾಡಿಸ್ಕೋತಾರೆ. ಸೊ ಇಲ್ಲಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಸ್ಕ್ರೀನ್ ಮೇಲೆ ನಂಬರ್ ಇದೆ Anika Designers ದು. ಸೊ ಅಡ್ರೆಸ್ ಕೂಡ ಇದೆ, ಕಾಂಟ್ಯಾಕ್ಟ್ ಮಾಡಿ.